ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಇನ್ನು ಜೈಲಿನಲ್ಲಿ ದರ್ಶನ್ ಯಾರಿಗೂ ಹೊಡೆದೇ ಇಲ್ಲ, ದರ್ಶನ್ ಮೇಲಿನ ಆರೋಪಗಳೆಲ್ಲ ಸುಳ್ಳು ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಖುದ್ದಾಗಿ ಪರಪ್ಪನಗ್ರಹಾರಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಜೈಲಾಧಿಕಾರಿಗಳನ್ನ ಭೇಟಿಯಾಗಿ ನಾನು ಮಾತನಾಡಿದೆ. ಏನೊಂದಷ್ಟು ದಿನಗಳಿಂದ ಸುದ್ದಿ ಹರಿದಾಡ್ತಾ ಇದೆ, ದರ್ಶನ್ ಸಹಕೈದಿಗಳಿಗೆ ಹೊಡೆದ್ರಂತೆ, ಮಲಗಿರುವವ್ರನ್ನ ಕಾಲಿನಿಂದ ಒದ್ದು ಎಬ್ಸಿದ್ರಂತೆ, ಎದಳ್ರ ಮೇಲೆ ಅಂತ ಹೇಳಿದ್ರಂತೆ ಅಂತ. ಇದೆಲ್ಲವೂ ಕೂಡ ಅಧಿಕಾರಿಗಳ ಜೊತೆ ನಾನು ಮಾತನಾಡಿದೆ, ದರ್ಶನ್ ಜೊತೆನೂ ಕೂಡ ನಾನು ಮಾತನಾಡಿದೆ. ಹಾಗೆ ಯಾರು ಏಟ್ ತಿಂದಿದ್ದಾರೆ ಅಂತ ಹೇಳ್ತಿದಾರಲ್ಲ ಅವ್ರ ಜೊತೆ ಕೂಡ ನಾನು ಮಾತನಾಡಿದೆ. ಆದರೆ ಅದೆಲ್ಲವೂ ಕೂಡ ಎಲ್ಲರನ್ನೂ ಮಾತನಾಡಿಸಿದ ಮೇಲೆ ನನಗೆ ಗೊತ್ತಾಗಿದ್ದು ಇದೆಲ್ಲವೂ ಕೂಡ ಊಹಾಪೋಹ, ಇದಲ್ಲ, ಜೈಲಿನಲ್ಲಿ ದರ್ಶನ್ ಯಾರಿಗೂ ಹೊಡೆದೇ ಇಲ್ಲ ಅಂತ, ಅದೇ ಜೈಲೊಳಗೆ ಹೊಡೆದಿಲ್ಲ ಅಂತ ಹೇಳ್ತಿರೋದು ಅವರು. ಸೊ ಜೈಲಿನಲ್ಲಿ ದರ್ಶನ್ ಯಾರಿಗೂ ಹೊಡೆದೇ ಇಲ್ಲ. ಇದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಸುದ್ದಿ ಅಥವಾ ಏನಾದರೂ ವಿಷಯ ಹೇಳಬೇಕಾದ್ರೆ ಸ್ವಲ್ಪ ಯೋಚಿಸಬೇಕು ಅನ್ನೋ ರೀತಿ ಹೇಳಿದ್ದಾರೆ. ಬನ್ನಿ ಅವರ ಈ ಒಂದು ಪೋಸ್ಟ್ನಲ್ಲಿ ಏನಿದೆ ನೋಡೋಣ.
ನಾನು ಜೈಲಿಗೆ ಭೇಟಿ ನೀಡಿದಾಗ ನಾನು ಅಧಿಕಾರಿಗಳೊಂದಿಗೆ, ನನ್ನ ಪತಿಯೊಂದಿಗೆ ಮತ್ತು ಅವರಿಂದ ಹಲ್ಲೆಗೊಳಗಾದ ವ್ಯಕ್ತಿಗಳೊಂದಿಗೆ ವೈಯಕ್ತಿಕವಾಗಿ ಮಾತನಾಡಿದೆ. ವದಂತಿಗಳಿಂದಲ್ಲ, ಊಹಾಪೋಹಗಳಿಂದಲ್ಲ, ವಿಕೃತ ನಿರೂಪಣೆಗಳಿಂದಲ್ಲ, ಎಲ್ಲವನ್ನ ನೇರವಾಗಿ ಅರ್ಥ ಮಾಡಿಕೊಳ್ಳಲು ನಾನು ಬಯಸಿದ್ದೆ. ಮತ್ತು ಎಲ್ಲಾ ಕಡೆಯವರನ್ನ ಕೇಳಿದ ನಂತರ ಒಂದು ವಿಷಯ ಸಂಪೂರ್ಣವಾಗಿ ಸ್ಪಷ್ಟವಾಯಿತು. ಈ ಆರೋಪಗಳು ನಕಲಿ, ಆಧಾರರಹಿತ ಮತ್ತು ದುರುದ್ದೇಶಪೂರಿತ ಉದ್ದೇಶದಿಂದ ಸೃಷ್ಟಿಸಲ್ಪಟ್ಟಿವೆ. ಸತ್ಯವು ಸ್ವಲ್ಪ ಸಮಯದವರೆಗೆ ಮೌನವಾಗಿರಬಹುದು, ಆದರೆ ಎಂದಿಗೂ ತಲೆಬಾಗುವುದಿಲ್ಲ. ಸುಳ್ಳುಗಳು ಜೋರಾಗಿ ಕೂಗುತ್ತವೆ.
ಇನ್ನು ಜೈಲಿನಲ್ಲಿ ದರ್ಶನ್ ನಾಳೆ ರಿಲೀಸ್ ಆಗುತ್ತೆ ಡೆವಿಲ್. ಅಭಿಮಾನಿಗಳ ಸೆಲೆಬ್ರೇಷನ್ ನೋಡಿ ದಾಸ ಭಾವುಕರಾಗಿದ್ದಾರೆ. ಒಂದ್ ಕಡೆ ದರ್ಶನ್ ಜೈಲಿನಲ್ಲಿದ್ರೆ ನಾಳೆ ದರ್ಶನ್ ಅವರ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ. ಅಭಿಮಾನಿಗಳ ಸೆಲೆಬ್ರೇಷನ್ ನೋಡಿ ದಾಸ ಭಾವುಕರಾಗಿರೋದು. ಡೆವಿಲ್ ಚಿತ್ರ ಏನಾಗುತ್ತೋ ಅನ್ನೋ ಟೆನ್ಷನ್ ಅಲ್ಲಿ ಸದ್ಯಕ್ಕಿದ್ದಾರೆ ಅಂತ. ರಾತ್ರಿ ಸರಿಯಾಗಿ ನಿದ್ದೆ ಮಾಡದೆ ದರ್ಶನ್ ಚಡಪಡಿಕೆ. ರಾತ್ರಿ 12 ಗಂಟೆವರೆಗೂ ಕೂಡ ಎದ್ದು ಕೂತಿದ್ದಂಥ ಆರೋಪಿ ದಾಸ. ಡೆವಿಲ್ ಶೂಟಿಂಗ್ ವೇಳೆ ನಡೆದಂಥ ಘಟನೆಗಳನ್ನ ಸಹ ಕೈದಿಗಳ ಜೊತೆಗೆ ಮೆಲುಕು ಹಾಕಿದ್ರು. ಸೊ ಕೆಲವು ಹೊತ್ತು ಮಾತನಾಡಿದ್ದಾರೆ. ಬೆಳಗ್ಗೆ 6 ಗಂಟೆಗೆ ಎದ್ದು ಇನ್ನು ಜೈಲಿನಿಂದಲೇ ಅಭಿಮಾನಿಗಳಿಗೆ ದರ್ಶನ್ ಸಂದೇಶ ರವಾನೆ. ನಟ ದರ್ಶನ್ ಪರವಾಗಿ ಪತ್ನಿ ವಿಜಯಲಕ್ಷ್ಮಿ ಪೋಸ್ಟ್ ಮಾಡಿದ್ದಾರೆ. ನನ್ನ ಸಂದೇಶ ನಿಮಗೆ ಪತ್ನಿ ವಿಜಯಲಕ್ಷ್ಮಿ ಅವರು ತಲುಪಿಸ್ತಾರೆ, ನಿಮಗೆ ನನ್ನ ಸಂದೇಶವನ್ನು ತಲುಪಿಸ್ತಾರೆ. ನಿಮ್ಮೆಲ್ಲರ ಪ್ರೀತಿ, ಕಾಳಜಿ, ಬೆಂಬಲ, ನನ್ನ ಸಿನಿಮಾ ಪ್ರಚಾರ ಇದೆಲ್ಲದರ ಬಗ್ಗೆ ಕೂಡ ಪ್ರತಿ ಬಾರಿಯೂ ಕೂಡ ವಿಜಿ ನನಗೆ ತಿಳಿಸ್ತಾ ಇದ್ದಾರೆ. ದಯವಿಟ್ಟು ಯಾರು ಏನು ಚಿಂತೆ ಮಾಡಬೇಡಿ, ನೀವು ನನ್ನ ಶಕ್ತಿ, ನೀವು ಯಾವತ್ತೂ ಕೂಡ ಜೊತೆಯಾಗಿ ನಿಂತಿದ್ದೀರಿ ಅಂತ.
ಇದು ಅಭಿಮಾನಿಗಳಿಗೆ ಸಾರಥಿಯ ಸಂದೇಶ. ಸಿನಿಮಾದಲ್ಲಿ ಏನೆಲ್ಲ ವಿಚಾರಗಳಿವೆ ಅದೆಲ್ಲವೂ ಕೂಡ ಟ್ರೇಲರ್ನಲ್ಲಿ ಗೊತ್ತಾಗಿದೆ. ಅಭಿಮಾನಿಗಳು ಕೂಡ ಕಾತರಾಗಿದ್ದಾರೆ. ಸೊ ಜೈಲಿನಿಂದಲೇ ದರ್ಶನ್ ಅಭಿಮಾನಿಗಳಿಗೆ ಒಂದು ಪತ್ರವನ್ನು ವಿಜಯಲಕ್ಷ್ಮಿ ಅವರ ಮೂಲಕ ತಲುಪಿಸಲಾಗಿದೆ. ನಿಮ್ಮೆಲ್ಲರ ಪ್ರೀತಿ, ಕಾಳಜಿ, ಬೆಂಬಲ ಇದೆಲ್ಲವೂ ಕೂಡ ನನ್ನ ಜೊತೆ ಇರಬೇಕು ಅಂತ ಹೇಳಿದ್ದಾರೆ. ನಿಮಗೆ ಹೇಳೋದು ಬಯಸೋದೇನೆಂದರೆ, ದಯವಿಟ್ಟು ಯಾರೂ ಏನೂ ಚಿಂತೆ ಮಾಡಬೇಡಿ, ಯಾವುದೇ ವದಂತಿ, ನೆಗೆಟಿವಿಟಿ ನಿಮ್ಮ ಹೃದಯವನ್ನು ಅಲುಗಾಡಿಸಲು ಬಿಡಬೇಡಿ. ನೀವು ನನ್ನ ಶಕ್ತಿ, ನೀವು ನನ್ನ ಕುಟುಂಬ ಅಂತ ದರ್ಶನ್ ಹೇಳಿದ್ದಾರೆ. ಸೊ ನಾಳೆ ಡೆವಿಲ್ ರಿಲೀಸ್ ಆಗ್ತಾ ಇದೆ. ಸಿನಿಮಾಗಳಿಂದಲೇ ದರ್ಶನ್ ಎಲ್ರಿಗೂ ಕೂಡ ಇಷ್ಟ ಆದಂಥವ್ರು. ವೈಯಕ್ತಿಕವಾಗಿ ಏನೇ ಆಗಿರ್ಬೋದು, ಆದರೆ ಸಿನಿಮಾ ಅಂತ ಬಂದಾಗ ದರ್ಶನ್ ಡೆಡಿಕೇಟೆಡ್. ಸೊ ಅದನ್ನು ನಾವು ಪ್ರತಿ ಸಿನಿಮಾದಲ್ಲೂ ಕೂಡ ನೋಡಿದ್ದೀವಿ. ಜೊತೆಗೆ ಒಂದು ಸಿನಿಮಾ ಅಂತಂದಾಗ ಭಾಳಷ್ಟು ಜನ ಅದನ್ನು ನಂಬಿರ್ತಾರೆ. ಬರೀ ಹೀರೋ ಮಾತ್ರ ಅಂತಲ್ಲ, ಪ್ರತಿಯೊಬ್ಬರೊಬ್ಬ ಲೈಟ್ ಬಾಯಿಂದ ಹಿಡಿದು ಒಂದು ಪೋಸ್ಟ್ ಅಂಟ್ಸೋ ಹುಡುಗನವರೆಗೂ ಕೂಡ, ಎಲ್ರಿಗೂ ಕೂಡ, ಆಲ್ಮೋಸ್ಟ್ ನಿರ್ಮಾಪಕರವರೆಗೆ. ಸೊ ಹಾಗಾಗಿ ಒಂದು ಸಿನಿಮಾ ಗೆದ್ದರೆ ಅದು ಭಾಳಷ್ಟು ಕುಟುಂಬಗಳಿಗೆ ನೆರವಾಗುತ್ತೆ. ಅದನ್ನು ದರ್ಶನ್ ಹೇಳ್ಕೊಂಡು ಬಂದಿದ್ದು ಕೂಡ ಹೌದು. ರಾಜ್ಯಾದ್ಯಂತ ನಾಳೆಯಿಂದ ಡೆವಿಲ್ ಸಿನಿಮಾ ಬಿಡುಗಡೆ ಆಗುತ್ತೆ. Devil first day first show ವೀಕ್ಷಣೆ ಮಾಡಲಿದ್ದಾರೆ Vijayalakshmi. ಫ್ಯಾನ್ಸ್ ಜೊತೆ ಡೆವಿಲ್ ಚಿತ್ರ ವೀಕ್ಷಿಸಲಿರುವಂತಹ ವಿಜಯಲಕ್ಷ್ಮಿ ನರ್ತಕಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ 6:30ಕ್ಕೆ ಮೊದಲ ಶೋ ಇರುತ್ತೆ. ಫ್ಯಾನ್ಸ್ ಜೊತೆಗೆ ವಿಜಯಲಕ್ಷ್ಮಿ ಅವರು ಸಿನಿಮಾ ವೀಕ್ಷಣೆ ಮಾಡಲಿದ್ದಾರೆ ನರ್ತಕಿ ಥಿಯೇಟರ್ನಲ್ಲಿ. ಈ ಬಗ್ಗೆ ಅಧಿಕೃತವಾಗಿ ಪೋಸ್ಟ್ ಮಾಡಿರುವಂತಹ ಡಿ ಕಂಪನಿ. ರಾಜ್ಯಾದ್ಯಂತ ನಾಳೆಯಿಂದ ಡೆವಿಲ್ ಸಿನಿಮಾ ಬಿಡುಗಡೆ. Devil first day first show ನೋಡೋಕೆ ಈಗಾಗಲೇ ಏನು ಆರಂಭಿಕ ದಿನ ಒಂದು 4-5 ದಿನಗಳ ಹಿಂದೆ ಟಿಕೆಟನ್ನು ಬಿಡಲಾಗಿತ್ತು, ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿತ್ತು. So Darshan style and swag ಆ ಒಂದು ಟ್ರೇಲರಲ್ಲಿ ನೀವು ಗಮನಿಸ್ಬೋದು, ಜೊತೆಗೆ ಡೈಲಾಗ್ಗಳು ಕೂಡ. ಸೊ ಸಹಜವಾಗಿ ದರ್ಶನ್ ಫ್ಯಾನ್ಸ್ಗಳಿಗೆ ಹೇಗಿರಬೇಕು ಸಿನಿಮಾ, ಅದನ್ನು ಪ್ರಕಾಶ್ ಭಾಳ ಯೋಚನೆ ಮಾಡಿ ರೆಡಿ ಮಾಡಿರೋ ಹಾಗಿದೆ. ಸೊ ನಾಳೆ 6:30 ಶೋನಲ್ಲಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಇರ್ತಾರೆ ನರ್ತಕಿ ಥಿಯೇಟರ್ನಲ್ಲಿ ಅಂತ ಗೊತ್ತಾಗಿದೆ. ಸೊ ಆ ಮೂಲಕ ದರ್ಶನ್ ಅವರು ಜೈಲಿನಲ್ಲಿ ಇದ್ದರೂ ಕೂಡ ಸದ್ಯಕ್ಕೆ ಫ್ಯಾನ್ಸ್ ಜೊತೆಗೆ ವಿಜಯಲಕ್ಷ್ಮಿ ಅವರು ಸಿನಿಮಾ ಸಂಭ್ರಮಕ್ಕೆ ಮುಂದಾಗ್ತಿದ್ದಾರೆ. So Devil first day first show ವೀಕ್ಷಣೆ ಮಾಡ್ತಾರೆ. ನಾಳೆ ಡೆವಿಲ್ 11ನೇ ತಾರೀಕು ವಿಶ್ವದಾದ್ಯಂತ ರಿಲೀಸ್ ಆಗ್ತಾ ಇದೆ, ರಾಜ್ಯಾದ್ಯಂತ ಮುಖ್ಯವಾಗಿ ರಿಲೀಸ್ ಆಗ್ತಿರೋದು. ನಮ್ಮ ಪ್ರತಿನಿಧಿ ಮಂಗಳ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಮಂಗಳ, ಇದೀಗ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಆಗಲೇ ಹೇಳ್ತಾ ಇದ್ದೆ, ಒಂದು ಸೂಪರ್ ಸ್ಟಾರ್ ಸಿನಿಮಾ ಬರುತ್ತೆ ಅಂತಂದ್ರೆ ವೈಯಕ್ತಿಕವಾಗಿ ಏನೇ ಸಮಸ್ಯೆಗಳಾಗಿರ್ಬೋದು, ಜೈಲುವಾಸ ಅನುಭವಿಸ್ತಾ ಇರ್ಬೋದು, ಬಟ್ ಸಿನಿಮಾ ಅಂತ ಬಂದಾಗ ಆ ಕ್ರೇಜ್ ಇದ್ದೇ ಇರುತ್ತೆ. ದರ್ಶನ್ ಅಭಿಮಾನಿಗಳು ಆಫ್ಟರ್ ಕಾಟೇರ ಈಗ ಡೆವಿಲ್ಗೆ ರೆಡಿ ಆಗ್ತಿದ್ದಾರೆ. ಇನ್ನೊಂದು ಕಡೆ ಬೆಳಗಿನ ಶೋಗೆ ವಿಜಯಲಕ್ಷ್ಮಿ ಅವರು ಕೂಡ ಬರ್ತಾರೆ ಅನ್ನೋದಿದೆ. ಸೊ ಏನೇನಾಗ್ತಿದೆ, ನಾಳೆ ಅಪ್ಡೇಟ್ ಏನಿದೆ ಮಂಗಳ?
ಅವಿನಾಶ್, ಡೆವಿಲ್ ಫೀವರ್ ಸಿಕ್ಕಾಪಟ್ಟೆ ಜೋರಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ದರ್ಶನ್ ಅವರು ಈಗ ನಮ್ಮ ಜೊತೆ ಇಲ್ಲ, ಯಾಕಂದರೆ ಅವ್ರು ಜೈಲಿನಲ್ಲಿರೋ ಕಾರಣ. ಹಾಗಾಗಿ ಅಭಿಮಾನಿಗಳೇ ಏನು ಡೆವಿಲ್ ಪ್ರಚಾರದ ತೇರನ್ನು ಎಳಿತಿರುವಂಥದ್ದು. ದರ್ಶನ್ ಅವ್ರು ಇಲ್ಲದೆ ಇರೋ ಕಾರಣಕ್ಕೆ ಯಾವುದೇ ರೀತಿನಲ್ಲೂ ಕೂಡ ಡೆವಿಲ್ ಪ್ರಚಾರ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ದರ್ಶನ್ ಫ್ಯಾನ್ಸ್ಗಳಿದ್ದಾರೋ ಎಲ್ಲ ಕಡೆನೂ ಕೂಡ ಅವರು ಪ್ರಚಾರದ ಒಂದು ಏನು ಜವಾಬ್ದಾರಿಯನ್ನು ಅವರೇ ಹೊತ್ಕೊಂಡು ಒಂದಷ್ಟು ಬೈಕ್ ರ್ಯಾಲಿಗಳಾಗಿರಲಿ, ಜೊತೆಗೆ ಡೆವಿಲ್ ಸಿನಿಮಾದ ಬಗ್ಗೆ ಮಾತನಾಡೋದಾಗಿರಲಿ, ಡೆವಿಲ್ ಬಗ್ಗೆ ಪ್ರಚಾರ ಮಾಡ್ತಿರೋದಾಗಿರಲಿ, ಡೆವಿಲ್ ಬರ್ತಿದೆ ಅಂತ ಅದರ ಪೋಸ್ಟರ್ನ ಇಟ್ಕೊಂಡು ಒಂದಷ್ಟು ಜನ ಸಿಗ್ನಲಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರೋದು, ಹೆಲ್ಮೆಟ್ ಧರಿಸಿ ಅಂತ ಹೇಳ್ಬಿಟ್ಟು ಜೊತೆಗೆ ಡೆವಿಲ್ ಪ್ರಚಾರವನ್ನು ಕೂಡ ಮಾಡ್ತಿರುವಂಥದ್ದು. ಜೊತೆಗೆ ಏನು ಥಿಯೇಟರ್ಗಳಲ್ಲೂ ಅಷ್ಟೇ ಇವತ್ತು ಡೆವಿಲ್ ಕ್ರೇಜ್ ಯಾವ ಮಟ್ಟಿಗೆ ಇದೆ ಅಂತ ಅಂದರೆ ಬೆಂಗಳೂರಿನಲ್ಲಿ ಸಾಕಷ್ಟು ಥಿಯೇಟರ್ಗಳಲ್ಲಿ ಎಲ್ಲ ಕಡೆ ದರ್ಶನ್ ಬ್ಯಾನರ್ಸ್ ಆಗಿರ್ಬೋದು, ಡೆವಿಲ್ ಕಟೌಟ್ಸ್ ಆಗಿರ್ಬೋದು, ಎಲ್ಲ ಕಡೆ ರಾರಾಜಿಸ್ತಿರುವಂಥದ್ದು. ಜೊತೆಗೆ ಸುಮಾರು ಒಂದು ದಿನ ಅಷ್ಟೇ ಅಲ್ಲ, ಅವ್ರು ಸೆಲೆಬ್ರೇಟ್ ಮಾಡೋಕ್ಕೆ, ಡೆವಿಲ್ ಜಾತ್ರೆನ ಮಾಡೋಕ್ಕೆ ಸುಮಾರು ಒಂದು 3-4 ದಿನ ಫ್ಯಾನ್ಸ್ಗಳು ಒಂದಷ್ಟು ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಯಾಕಂದರೆ JP ನಗರ ಸಿದ್ದೇಶ್ವರ ಥಿಯೇಟರಲ್ಲಿ ಇವತ್ತಿನಿಂದನೇ ಡೆವಿಲ್ ಜಾತ್ರೆ ಸ್ಟಾರ್ಟ್ ಆಗಿರುವಂಥದ್ದು, ಡೆವಿಲ್ ಉತ್ಸವ ಸ್ಟಾರ್ಟ್ ಆಗಿರುವಂಥದ್ದು. ಅಲ್ಲಿ ಇಡೀ ಥಿಯೇಟರ್ ತುಂಬೆಲ್ಲ ಕಟೌಟ್ಸ್ಗಳು ಮತ್ತು ಬ್ಯಾನರ್ಸ್ಗಳು ರಾರಾಜಿಸ್ತಿರುವಂಥದ್ದು. ಜೊತೆಗೆ ಚಾಮುಂಡೇಶ್ವರಿ ದೇವಿಯನ್ನು ಕೂಡ ಅಲ್ಲಿ ಏನು ಕರ್ಕೊಂಡು ಬಂದು ಪೂಜೆ ಮಾಡಿ, ಜೊತೆಗೆ DJ sound ಅಂತೆ ಅದು ಇದು ಅಂತ ಏನೇನೋ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಇಟ್ಕೊಂಡಿದ್ದಾರೆ. ಇಡೀ ಥಿಯೇಟರ್ಗೆಲ್ಲ ಅಲಂಕಾರ ಮಾಡಿ, ಜೊತೆಗೆ ಪ್ರಸನ್ನ ಆಗಿರ್ಬೋದು, ನರ್ತಕಿ ಆಗಿರ್ಬೋದು, ಅಲ್ಲೂ ಕೂಡ ಫ್ಯಾನ್ಸ್ ಜಾತ್ರೆ ಮಾಡೋದಕ್ಕೆ ರೆಡಿ ಆಗಿರುವಂಥದ್ದು. ಯಾಕಂದರೆ ಕಾಟೇರ ಆದಮೇಲೆ ಡೆವಿಲ್ ಸಿನಿಮಾ ಬರ್ತಾ ಇರುವಂಥದ್ದು. ಅಫ್ಕೋರ್ಸ್ ಡೆವಿಲ್ ಬಗ್ಗೆ ದರ್ಶನ್ ಅವ್ರ ಸಿನಿಮಾಗಳು ಬರುತ್ತೆ ಅಂತ ಅಂದಾಗ ಯಾವ ಮಟ್ಟಿಗೆಲ್ಲ ಕ್ರೇಜ್ ಇರುತ್ತೋ, ಅದಕ್ಕಿಂತ ಈ ಬಾರಿ ಅವ್ರು ಇಲ್ಲದೆ ಇರೋದಕ್ಕೆ ಡೆವಿಲ್ ಪ್ರಚಾರವನ್ನು ನಾವು ಮಾಡಲೇಬೇಕು, ಅವ್ರ ಪ್ಲೇಸಲ್ಲಿ ನಾವು ನಿಂತ್ಕೊಳ್ಳೇಬೇಕು, ಸೆಲೆಬ್ರಿಟಿಗಳಾಗಿ ಅವ್ರು ನಮ್ಮನ್ನು ಇಷ್ಟೊಂದು ಅಭಿಮಾನಿಸ್ತಾರೆ ಅಂತ ಹೇಳ್ಬಿಟ್ಟು ಅಭಿಮಾನಿಗಳೇ ಈಗ ಸಿಕ್ಕಾಪಟ್ಟೆ ಮುಂದಾಗಿ ಅವರೆಲ್ಲರೂ ಕೂಡ ಒಂದು ಪ್ರಚಾರವನ್ನು ಮಾಡೋ ಮೂಲಕ ಡೆವಿಲ್ ಅದ್ಧೂರಿಯಾಗಿ ಆ ಸಿನಿಮಾನ ಥಿಯೇಟರ್ಗೆ welcome ಮಾಡೋದಕ್ಕೆ ಅವರೆಲ್ಲರೂ ರೆಡಿಯಾಗಿರುವಂಥದ್ದು. ಇನ್ನು ನಾಳೆ ಬೆಳಗ್ಗೆ 6:30ರಿಂದಲೇ ಸಾಕಷ್ಟು ಥಿಯೇಟರ್ಗಳಲ್ಲಿ ಸಿನಿಮಾ ಪ್ರದರ್ಶನ ಆಗ್ತಿರುವಂಥದ್ದು. ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಥಿಯೇಟರ್ಗಳಲ್ಲಿ 6:30ಗೆ ಪ್ರದರ್ಶನ ಆಗ್ತಿರೋದು. ಜೊತೆಗೆ ಕರ್ನಾಟಕದಾದ್ಯಂತ ಸುಮಾರು 300ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ನಾಳೆ ಅದ್ದೂರಿಯಾಗಿ. ಜೊತೆಗೆ ಇಡೀ ದಿನ ಡೆವಿಲ್ ಉತ್ಸವ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಥಿಯೇಟರ್ಗಳಲ್ಲೂ ಆಲ್ಮೋಸ್ಟ್ 6 ಶೋಗಳು ಪ್ಲ್ಯಾನ್ ಮಾಡಿರುವಂಥದ್ದು. ಜೊತೆಗೆ ಎಲ್ಲ ಥಿಯೇಟರ್ಗಳಲ್ಲೂ ಮುಂಗಡ ಬುಕ್ಕಿಂಗ್ ಆಗಿರುವಂಥದ್ದು. ಈಗ ಆಲ್ರೆಡಿ 2 ಕೋಟಿ ಮುಂಗಡ ಬುಕ್ಕಿಂಗ್ನಲ್ಲೇ ಕಲೆಕ್ಷನ್ ಮಾಡಿದೆ ಡೆವಿಲ್ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಸೊ ಇದೆಲ್ಲವನ್ನ ನೋಡ್ತಿದ್ರೆ ಒಂದು ರೀತಿ ಯಾವ ಸಿನಿಮಾಗೂ ಈ ರೇಂಜ್ಗೆ ಸಿಗದೇ ಇರೋವಷ್ಟು ಕ್ರೇಜ್ ಕ್ರಿಯೇಟ್ ಮಾಡಿರುವಂಥದ್ದು ಅವರು ಅಭಿಮಾನಿಗಳು. ಇನ್ನು ವಿಜಯಲಕ್ಷ್ಮಿ ಕೂಡ ಡೆವಿಲ್ ಸಿನಿಮಾದ ಪ್ರಚಾರವನ್ನು ಕೂಡ ಅವರೇ ಹೊತ್ಕೊಂಡಿರುವಂಥದ್ದು. ಸಾಕಷ್ಟು ಅವರು ಕೂಡ ಪ್ರಚಾರ ಮಾಡ್ತಿದ್ದಾರೆ. ಅವ್ರಿಗೆ ಎಲ್ಲೆಲ್ಲಿ ಆಗುತ್ತೋ, ಎಲ್ಲೆಲ್ಲಿ ಅವ್ರಿಗೆ ಟೈಮ್ ಸಿಗುತ್ತೋ, ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆಯೋ ಅಲ್ಲೆಲ್ಲ ಕಡೆ ಹೋಗಿ ಡೆವಿಲ್ ಬಗ್ಗೆ ಅವರು ಕೂಡ ಪ್ರಚಾರವನ್ನು ಮಾಡ್ತಿದ್ದಾರೆ. ಜೊತೆಗೆ ನಾಳೆ ಅವರು ಮೈನ್ ಥಿಯೇಟರ್ ನರ್ತಕಿಗೆ ವಿಜಯಲಕ್ಷ್ಮಿ ಕೂಡ ಅವರು ಬರ್ತಿರೋವಂಥದ್ದು. ಅವರು ಕೂಡ ಅಭಿಮಾನಿಗಳ ಜೊತೆ ಕೂತು ಡೆವಿಲ್ ಸಿನಿಮಾವನ್ನು ಅವರು ಕೂಡ ಕಣ್ತುಂಬಿಕೊಳ್ತಿದ್ದಾರೆ. ಮೇ ಬಿ ಫಾರ್ the ಲೈಫಲ್ಲಿ ಫಾರ್ the first time ಅಂತ ಅನಿಸುತ್ತೆ ವಿಜಯಲಕ್ಷ್ಮಿ ಅವರು. ಅಂದರೆ ರೀಸೆಂಟ್ ಟೈಮ್ಸಲ್ಲಿ ಒಂದು 10-15 ಇಯರ್ಸಲ್ಲಿ ನೋಡೋದಾದರೆ ಅವ್ರು for the first time Darshan ಅವರ ಸಿನಿಮಾಗೆ ಒಂದು ಥಿಯೇಟರ್ಗೆ ಬಂದು ಅಭಿಮಾನಿಗಳ ಜೊತೆ ಕೂತ್ಕೊಂಡು ಸಿನಿಮಾ ನೋಡುವಂಥದ್ದು. ಯಾಕಂದರೆ ಇಷ್ಟು ದಿನ ಅವರು ದರ್ಶನ್ ಅವ್ರ ಸಿನಿಮಾಗಳು ರಿಲೀಸ್ ಆದಾಗ ಎಲ್ಲೋ ಮಾಲಲ್ಲಿ ಅಲ್ಲಿ ಇಲ್ಲಿ ಸಿನಿಮಾ ನೋಡ್ತಾಯಿದ್ರು ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು. For the first time ಅವರೇ ಈ ಒಂದು ಡೆವಿಲ್ ಸಿನಿಮಾದ ಒಂದಷ್ಟು ಜವಾಬ್ದಾರಿನ ಹೊತ್ಕೊಂಡಿರೋದ್ರಿಂದ ಅವರು ನಾಳೆ ಬಂದು ದರ್ಶನ್ ಅವ್ರು ಇರೋಕ್ಕಾಗಲ್ಲ. ಸೊ ಹೀಗಾಗಿ ಅವರೇ ಬಂದು ಥಿಯೇಟರಲ್ಲಿ ಕುತ್ಕೊಂಡು ನರ್ತಕಿ ಥಿಯೇಟರ್ನಲ್ಲಿ ಅವ್ರು ಬಂದು ಸಿನಿಮಾ ನೋಡ್ತಾ ಇರುವಂಥದ್ದು ಅವಿನಾಶ್. ಒಟ್ಟಿನಲ್ಲಿ ನಾಳೆ ಇಡೀ ದಿನ ಡೆವಿಲ್ ಡೇ ಅಂತಲೇ ಹೇಳ್ಬೋದು ಅವಿನಾಶ್.
ಮಂಗಳ, ಈಗ ಸಾಮಾನ್ಯವಾಗಿ ನಮ್ಮವ್ರು ಯಾರು ಅಂತ ಗೊತ್ತಾಗೋದು ಕಷ್ಟದಲ್ಲಿದ್ದಾಗ. ಯಾಕಂದರೆ ಸಾಕಷ್ಟು ಸಕ್ಸಸ್ ಸಂದರ್ಭದಲ್ಲಿ ಅಥವಾ ಹೊಸಬರ ಸಿನಿಮಾಗೆ ದರ್ಶನ್ ಅವರು ಸಪೋರ್ಟ್ ಮಾಡಿದಂಥವ್ರು, ಇವೆಂಟ್ಗಳಿಗೆ ಹೋದಂಥವ್ರು, ಟ್ವೀಟ್ ಮಾಡ್ತಾ ಇದ್ರು. ಸೊ ವಿಜಯಲಕ್ಷ್ಮಿ ಅವರು ಹೊರತುಪಡಿಸಿ ಬೇರೆ ಯಾರಾದರೂ ಸಪೋರ್ಟ್ ಮಾಡುವಂಥದ್ದು ಇದೆಯಾ ಅಥವಾ ಬರುವಂಥವ್ರು ಇದ್ದಾರಾ ಶೋಗೆ, ಇಂಥದ್ದೇನಾದರೂ ಆಗ್ತಾ ಇದೆ? ಯಾಕಂದರೆ ಇದು ಭಾಳ ಅಗತ್ಯ ಇಂಥ ಟೈಮಲ್ಲಿ ದರ್ಶನ್ ಅವರು ಜೈಲಲ್ಲಿರುವಂತಹ ಸಂದರ್ಭದಲ್ಲಿ ಅವ್ರದ್ದೇ ಆದಂಥ ಒಂದಷ್ಟು ಗ್ಯಾಂಗ್ ಇರ್ತಾ ಇತ್ತು. ಸೊ ಈ ಥರ ಏನಾದ್ರು ಸಪೋರ್ಟ್ ಕಂಡು ಬರ್ತಾ ಇದೆಯಾ ಹೇಗೆ, ಅಥವಾ ವಿಜಯಲಕ್ಷ್ಮಿ ಅವ್ರು ಮಾತ್ರ ಬರ್ತಿರೋದಾ ಹೇಗೆ ಅಂತ?
ಅಫ್ಕೋರ್ಸ್ ಅವಿನಾಶ್, ನಾಳೆ ಅಂತಂದರೆ ಸದ್ಯದ ಮಟ್ಟಿಗೆ ಡೆವಿಲ್ ಟೀಮ್ ಅವರೇ ಹೇಳಿರುವಂತೆ ಅದು ವಿಜಯಲಕ್ಷ್ಮಿ ಅವ್ರು ಮಾತ್ರ ಬರ್ತಿರೋವಂಥದ್ದು. ಇನ್ನು ಅಫ್ಕೋರ್ಸ್ ವಿಜಯಲಕ್ಷ್ಮಿ ಅವರು ಇರ್ತಾರೆ ಅಂತ ಅಂದರೆ ಈಗ ನಾವು ನೋಡ್ತಾ ಇರ್ಬೋದು, ಎಲ್ಲ ಕಡೆ ನೋಡಿದಾಗ ವಿಜಯಲಕ್ಷ್ಮಿ ಅವ್ರ ಜೊತೆ ಧನ್ವೀರ್ ಅವರ ಬೆಂಬಲವಾಗಿ ನಿಂತಿರುವಂಥದ್ದು. ಹೀಗಾಗಿ ಧನ್ವೀರ್ ಕೂಡ ಯಾವುದಾದ್ರೂ ಒಂದು ಥಿಯೇಟರಲ್ಲೇ ಬೆಳಗಿನ ಪ್ರದರ್ಶನವನ್ನೇ ಹೋಗಿ ನೋಡುವಂಥ ಚಾನ್ಸಸ್ ಎಲ್ಲವೂ ಕೂಡ ಇದೆ. ಜೊತೆಗೆ ಅವರ ಜೊತೆ ಇರುವಂಥವ್ರು ಶೈಲಜಾ ನಾಗ್ ಅವರು ಈಗಷ್ಟೇ ಅವರು ಕೂಡ ಒಂದು ಪೋಸ್ಟನ್ನು ಹಾಕಿರೋದು, ಅಂದರೆ ದರ್ಶನ್ ಅವರು ಅವರ ಅಭಿಮಾನಿಗಳಿಗೆ ಏನು ಸಂದೇಶವನ್ನು ಕೊಟ್ಟಿದ್ದಾರೆ ಅದನ್ನು ಅವರು ಕೂಡ ಹಂಚ್ಕೊಂಡಿರುವಂಥದ್ದು ನಿರ್ಮಾಪಕಿ ಶೈಲಜಾ ನಾಗ್ ಅವರು. ಅದು ಸೇರಿದಂತೆ ಪ್ರೇಮ್ ಅವರು ಕೂಡ ಡೆವಿಲ್ ಸಿನಿಮಾ ಬಗ್ಗೆ ಮಾತನಾಡಿದ್ರು. ಡೆವಿಲ್ ಸಿನಿಮಾನ ನೋಡಿ ಎಲ್ಲರೂ ಕೂಡ ದರ್ಶನ್ಗೆ ಬೆಂಬಲವಾಗಿ ನಿಲ್ಲಿ ಅಂತ ಅಭಿಮಾನಿಗಳಿಗೆ ಒಂದಷ್ಟು ಕರೆಯನ್ನು ಕೊಟ್ಟಿದ್ರು. ಅಫ್ಕೋರ್ಸ್ ಇವತ್ತು ಅಷ್ಟೊಂದು ಜನ ಅವ್ರ ಜೊತೆ ಇದ್ದವರು ಇಲ್ಲದೆ ಹೋದ್ರೂ ಕೆಲವೊಬ್ಬರು ಅವ್ರ ಜೊತೆ ಈ ಒಂದು ಸಿಚುವೇಶನ್ ಆದಮೇಲೆ ಯಾರೆಲ್ಲ ಅವ್ರ ಜೊತೆ ನಿಂತಿದ್ದಾರೋ ಸೊ ಅವರೆಲ್ಲರೂ ಕೂಡ ಇವತ್ತಿಗೂ ಕೂಡ ದರ್ಶನ್ ಅವ್ರ ಜೊತೆ ಇರೋವಂಥದ್ದು. ಈವನ್ ರಚಿತಾ ರಾಮ್ ಅವರು ಕೂಡ ಒಂದು ಪೋಸ್ಟನ್ನು ಹಂಚ್ಕೊಂಡಿದ್ರು ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ. ಆದರೆ ಎಲ್ಲೂ ಹೇಳಿಕೆಯನ್ನು ಕೊಟ್ಟಿಲ್ಲ, ಮೇ ಬಿ ಅವ್ರಿಗೆ ಅದು ಸಾಧ್ಯವಾಗಿಲ್ಲ ಅಂತ ಅನ್ಸುತ್ತೆ. ಆದರೆ ಪೋಸ್ಟನ್ನು ಹಂಚ್ಕೊಂಡಿದ್ರು, ಡೆವಿಲ್ ಬರ್ತಾ ಇದೆ ಎಲ್ಲರೂ ಕೂಡ ನೋಡಿ ಅಂತ ಹೇಳ್ಬಿಟ್ಟು. ಇನ್ನು ಆ್ಯಸ್ it is Prem ಅವರು ಮತ್ತು ರಕ್ಷಿತಾ ಅವರು ಕೂಡ ದರ್ಶನ್ ಅವ್ರಿಗೆ ಬೆಂಬಲವಾಗಿಯೇ ನಿಂತಿರುವಂಥದ್ದು. ಜೊತೆಗೆ ಡೆವಿಲ್ ಸಿನಿಮಾ ಬಗ್ಗೆನೂ ಕೂಡ ಅವರು ಮಾತನಾಡಿ ಪ್ರಚಾರವನ್ನು ಮಾಡ್ತಿರುವಂಥದ್ದನ್ನು ನಾವು ನೋಡ್ಬೋದು ಅವಿನಾಶ್.
ಧನ್ಯವಾದ ಮಂಗಳ ಮಾಹಿತಿಗಾಗಿ. ಇದು ಡೆವಿಲ್ ನಾಳೆ ರಿಲೀಸ್ ಆಗ್ತಿದೆ, ಅದಕ್ಕೆ ಸಂಬಂಧಪಟ್ಟಾಗಿ ನಾವು ಅಪ್ಡೇಟನ್ನು ಪಡ್ಕೊಳ್ತಾ ಇದ್ವಿ. ನಾಳೆ 6 ಗಂಟೆ ಶೋ ಏನಿದೆ ಅದರಲ್ಲಿ ಅಭಿಮಾನಿಗಳು ಆಲ್ರೆಡಿ ಟಿಕೆಟ್ಗಳನ್ನು ಬುಕ್ ಮಾಡಿ ಈಗ ಕಾತರಾಗಿದ್ದಾರೆ, ಯಾವಾಗ ನಾಳೆ ಬೆಳಗ್ಗೆ ಆಗುತ್ತೆ ಅಂತ. ಇನ್ನೊಂದು ಕಡೆ ವಿಜಯಲಕ್ಷ್ಮಿ ಅವರು ಕೂಡ ಭಾಳ ಸಮಯದ ನಂತರ ಅವ್ರನ್ನ ನಾರ್ಮಲಿ ನಾವು ಫಸ್ಟ್ ಡೇ ಫಸ್ಟ್ ಶೋ ಈ ಥರದ್ದೆಲ್ಲ ನೋಡಿರೋದು ಕಡಿಮೆ. ಆದರೆ ದರ್ಶನ್ ಅವರ ಅನುಪಸ್ಥಿತಿಯಲ್ಲಿ ಅವರೀಗ ಜೈಲಿನಲ್ಲಿರುವಂಥ ಕಾರಣ ತಾವೇ ಮುಂದೆ ನಿಂತು ಸಿನಿಮಾದ ಒಂದು ಓಪನಿಂಗ್ ಏನೊಂದು ಸಪೋರ್ಟ್ ಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಾವು ಟ್ರೇಲರ್ನ ಕೂಡ ನಾವು ನೋಡ್ತಾ ಇದ್ವಿ, ಒಂದಷ್ಟು ಪೊಲಿಟಿಕಲ್ ಡ್ರಾಮಾ ಇರುವಂಥ ಸಿನಿಮಾ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ದರ್ಶನ್ ಅವರ ಆ್ಯಕ್ಷನ್ ಇರ್ಬೋದು, ಡೈಲಾಗ್ ಡೆಲಿವರಿ ಇರ್ಬೋದು, ಮಹೇಶ್ ಮಂಜ್ರೇಕರ್ ಹಿಂದಿಯ ಅದ್ಭುತವಾದಂಥ ಆ್ಯಕ್ಟರ್ ಅವರು ವಿಲನ್ ಆಗಿದ್ದಾರೆ, ಅಚ್ಯುತ್ ರಾವ್ ಇದ್ದಾರೆ. ಸೊ ಹೀಗೆ ಜೊತೆಗೆ ರಚನಾ ರೈ ಮಂಗಳೂರಿನ ಅಂದರೆ ಕರಾವಳಿ ಭಾಗದಲ್ಲಿ ಸಿನಿಮಾ ಮಾಡಿ ಮಿಂಚಿದಂಥ ಬೆಳಗಿ, ಸೊ ಅವರು ಇಂಟ್ರಡಕ್ಷನ್ ಆಗ್ತಾ ಇರಲಿ. ಸೊ ಇನ್ನೊಂದು ಕಡೆ ಹಲವಾರು ನಟರು ನಾವು ನೋಡ್ಬೋದು. ಸೊ ಇವರೆಲ್ಲರೂ ಕೂಡ ಇರುವಂಥ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ಸೊ ಫ್ಯಾನ್ಸ್ ಜೊತೆಗೆ ಡೆವಿಲ್ ಸಿನಿಮಾವನ್ನು ಬೆಳಗ್ಗೆ 6:30ಕ್ಕೆ ಮೊದಲ ಶೋ ನರ್ತಕಿ ಚಿತ್ರಮಂದಿರದಲ್ಲಿ ದರ್ಶನ್ ಅವರ ಪರವಾಗಿ ಅವರ ಪತ್ನಿ ವಿಜಯಲಕ್ಷ್ಮಿ ಅಭಿಮಾನಿಗಳ ಜೊತೆಗೆ ನಾಳೆ ಸಿನಿಮಾವನ್ನು ನೋಡಲಿದ್ದಾರೆ ಅಂತ ಗೊತ್ತಾಗಿದೆ. ಇನ್ನು
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.